ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಿಗಳ ನಿಯಂತ್ರಣಾಧಿಕಾರಿ ಕಚೇರಿ ವತಿಯಿಂದ ಡೆಂಗ್ಯೂ ದಿನಾಚರಣೆಯ ಪ್ರಯುಕ್ತ ಡೆಂಗ್ಯೂ ನಿಯಂತ್ರಣ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಾಥಾದಲ್ಲಿ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ನರ್ಸಿಂಗ್ ವಿದ್ಯಾರ್ಥಿಗಳು ಡೆಂಗ್ಯೂ ನಿಯಂತ್ರಣ ಕುರಿತು ಭಿತ್ತಿಪತ್ರಗಳನ್ನು ಹಿಡಿದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು.
ಅರಿವು
ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ಕಾಂತರಾಜು, ಮಳೆಗಾಲ ಸಮೀಪಿಸುತ್ತಿರುವುದರಿಂದ ಮಳೆ ನೀರು ಶೇಖರಣೆಯಾಗುತ್ತದೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಬೆಳಗಿನ ಜಾವ ಸೊಳ್ಳೆಗಳ ಕಡಿತದಿಂದಾಗಿ ಡೆಂಗ್ಯೂ ಬರುವ ಸಾಧ್ಯತೆ ಹೆಚ್ಚಿರುವುದರಿಂದ ಸೊಳ್ಳೆಗಳ ಉತ್ಪತ್ತಿಯನ್ನು ನಿಯಂತ್ರಿಸಬೇಕು ಎಂದರು.
ನೀರಿನಲ್ಲಿ ವಾಸ ಮಾಡ್ತದೆ, ಜೊತೆಗೆ ಸ್ವಚ್ಛವಾದ ನೀರಿನಲ್ಲಿ ವಾಸ ಮಾಡಿ ಇದು ಹಗಲೊತ್ತು ಕಚ್ಚುವಂಥ ಸೊಳ್ಳೆ. ಆ ದೃಷ್ಟಿಯಿಂದ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ತಮ್ಮ ಅಕ್ಕಪಕ್ಕದ ವಾತಾವರಣವನ್ನು ಶುಚಿಯಾಗಿ ಇಟ್ಕೊಳ್ತಕ್ಕಂಥದ್ದು, ನೀರನ್ನು ವಾರಕ್ಕೆ ಎರಡು ಬಾರಿ ಆದರೂ ಖಾಲಿ ಮಾಡಿಸಿ ಖಾಲಿ ಮಾಡಿ ಉಜ್ಜಿ ಒಣಗಿಸಿ ಪಾಚಿ ಕಟ್ಟದಂತೆ ತೊಳೆದು ಮುಚ್ಚಿಡಬೇಕು. ಮತ್ತು ಘನತ್ಯಾಜ್ಯ ವಸ್ತುಗಳ ಸೂಕ್ತ ವಿಲೇವಾರಿ ಆಗಬೇಕು.
ಆರೋಗ್ಯ ನಿರೀಕ್ಷಣಾಧಿಕಾರಿ ಶಶಾಂಕ್, ನೀರನ್ನು ಹೆಚ್ಚು ದಿನಗಳು ಶೇಖರಣೆ ಮಾಡಿದರೆ ಸೊಳ್ಳೆಗಳ ಸಂತಾನ ಜಾಸ್ತಿಯಾಗಲಿದೆ. ಇದರಿಂದ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗಾಗಿ ಶುಚಿತ್ವ ಕಾಪಾಡುವ ಮೂಲಕ ರೋಗಗಳನ್ನು ನಿಯಂತ್ರಿಸಬೇಕು ಎಂದರು.
ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ನೀರನ್ನ ಶೇಖರಣೆ ಮಾಡಿ ಇಟ್ಟುಕೊಂಡಿರೋದನ್ನ ಪ್ರತಿ ವಾರನೂ ಸಹ ನೀವು ಅದನ್ನ ಕ್ಲೀನ್ ಮಾಡ್ತಾ ಇರಬೇಕು. ಡ್ರೈ ಡೇ ಅಂತ ಹೇಳಿ ನಾವು ಮಾಡಿಸ್ತಾ ಇರ್ತೀವಿ.
ಅದು ಶುದ್ಧವಾದ ನೀರಲ್ಲಿ ಅದು ಡೆಂಗ್ಯೂ ಸೊಳ್ಳೆ
ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿ ಪುಟ್ಟಲಿಂಗಮ್ಮ ವಿಶ್ವ ಡೆಂಗ್ಯೂ ದಿನಾಚರಣೆ ಅಂಗವಾಗಿ ಅರಿವು ಮೂಡಿಸುವ ಜಾಥಾ ಹಮ್ಮಿಕೊಂಡಿದ್ದು, ಎಲ್ಲರೂ ತಮ್ಮ ಸುತ್ತಮುತ್ತಲಿನ ಪರಿಸರದ ನೈರ್ಮಲ್ಯ ಕಾಪಾಡುವುದರಿಂದ ಸ್ವಯಂ ರಕ್ಷಣೆ ಮಾಡಿಕೊಳ್ಳಬೇಕು ಎಂದರು.
ಸೊಳ್ಳೆ ಇದು ಡೆಂಗ್ಯೂ ಸೊಳ್ಳೆ ಯಾವಾಗಲೂ ಹಗಲು ಹೊತ್ತು ಕಡಿಯೋದು, ನೈಟ್ ಕಡಿಯಲ್ಲ. ಮತ್ತೆ ನಾವು ಪರಿಸರ ಯಾವಾಗ ಸ್ವಚ್ಛವಾಗಿ ಇಟ್ಕೋತೀವೋ ಯಾವ ಸೊಳ್ಳೆನೂ ಹರಡಲ್ಲ.
ವಿದ್ಯಾರ್ಥಿನಿ ಲಲಿತಾ ತಮ್ಮ ಮನೆ ಹಾಗೂ ಹೊರಗಡೆ ಶುಚಿತ್ವ ಕಾಪಾಡುವುದರಿಂದ ಡೆಂಗ್ಯೂ ತಡೆಗಟ್ಟಬಹುದಾಗಿದೆ. ಜ್ವರ ಬಂದ ತಕ್ಷಣ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಬೇಕು ಎಂದು ತಿಳಿಸಿದರು.
ನಮಗೆ ಡೆಂಗು ಅಂತಹ ಕಾಯಿಲೆಯನ್ನು ಹರಳುತ್ತೆ. ಯಾವುದೇ ಒಂದು ಜ್ವರ ಬರ್ತು ಅಂತ ತಕ್ಷಣ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ರಕ್ತವನ್ನ ಪರೀಕ್ಷೆ ಮಾಡಿ.